ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ತಿಂಗಳು ಏಳನೇ ತಾರೀಕಿನವರೆಗೆ ಜಾತಿ ಸಮೀಕ್ಷೆ ಅಥವಾ ಜಾತಿ ಗಣತಿ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ವತಿಯಿಂದ ಅಧಿಕೃತವಾಗಿ ಏನು ನಡೀತಾ ಇದೆ, ಆ ವಿಚಾರವಾಗಿ ಒಕ್ಕಲಿಗ ಜನಾಂಗದ ಸಂಖ್ಯೆ ಎಷ್ಟು ರಾಜ್ಯದಲ್ಲಿ, ಒಕ್ಕಲಿಗರ ಜನಾಂಗ ಬೇರೆ ಬೇರೆ ಉಪಜಾತಿಗಳ ಹೆಸರಿನಿಂದ ಒಡೆದು ಹಂಚಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು ಒಗ್ಗೂಡಿ ನಾವು ಪೂರ್ಣ ಒಕ್ಕಲಿಗ ಜನಾಂಗ ಒಂದೇ ವೇದಿಕೆ ಕೆಳಗೆ ಬರಬೇಕು, ಒಂದೇ ಹೆಸರಿನ ಕೆಳಗೆ ಬರಬೇಕು ಅಂತಕ್ಕಂಥ ವಿಚಾರವಾಗಿ ಯಾವ ಸಮೀಕ್ಷೆಗೆ ಬರ್ತಕ್ಕಂಥ ಅಧಿಕಾರಿಗಳ ಜೊತೆ ಏನೆಲ್ಲ ವಿಚಾರಗಳು ಅನಕ್ಷರಸ್ಥ ಒಕ್ಕಲಿಗ ಕುಟುಂಬದವರಾಗ್ಬೋದು, ಈ ವಿಚಾರದ ಬಗ್ಗೆ ಜಾಸ್ತಿ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವ್ರಾಗ್ಬೋದು, ಅವರೆಲ್ಲರಿಗೂ ಒಂದು ಮಾಹಿತಿಯನ್ನು ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಮಾಗಡಿ ತಾಲೂಕಿನ ಒಕ್ಕಲಿಗರ ಸಂಘ, ರಾಜ್ಯ ಒಕ್ಕಲಿಗರ ಸಂಘ ಮತ್ತು ಮಾನ್ಯ ಪೂಜ್ಯ ಶ್ರೀಗಳಾದಂಥ ಶ್ರೀ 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 ನಂಜಾವಧೂತ ನಂಜಾವಧೂತ ನಿರ್ಮಲಾನಂದರು ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು, ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಗಳು ಮತ್ತು ಶ್ರೀ ಶ್ರೀ ನಿಶ್ಚಲಾನಂದ ಮಹಾಸ್ವಾಮೀಜಿಗಳು ಮಠ ಮತ್ತು ಸಂಘ ಎರಡು ಒಂದು ಜನಾಂಗದ ವಿಚಾರವನ್ನು ಅವರವರ ಮನೆಗೆ ತಲುಪಿಸಿ ಈ ವಿಚಾರವಾಗಿ ತಿಳುವಳಿಕೆ ಕೊಡಬೇಕು. ಬಂದಂಥವರ ಬಂದ ಸಂದರ್ಭದಲ್ಲಿ, ಸಮೀಕ್ಷೆ ಸಂದರ್ಭದಲ್ಲಿ ನಾನು ಕೊಡ್ತಕ್ಕಂಥ ಉತ್ತರ ಬರೋ ಭವಿಷ್ಯದ ದಿನಗಳಲ್ಲಿ ಈ ಜನಾಂಗದ ಮಕ್ಕಳಿಗೆ ಒಂದು ಮೀಸಲಾತಿ ಸೌಲಭ್ಯ ಅಥವಾ ಓದಿನಲ್ಲಾಗ್ಬೋದು, ಉದ್ಯೋಗದಲ್ಲಾಗ್ಬೋದು, ರಾಜಕೀಯ ಸ್ಥಾನಮಾನಗಳಲ್ಲಿ ನಿಂತ್ಕೊಳ್ತಕ್ಕಂಥ ಮೀಸಲಾತಿಯಲ್ಲಾಗ್ಬೋದು, ಕಾನೂನುಬದ್ಧವಾಗಿ ದೊರಬೇಕಾಗಿರ್ತಕ್ಕಂಥ ಏನು ಹಂಚಿಕೆ ಇದೆ ಈ ಸಮ ಸರ್ವಜನಾಂಗದ ಶಾಂತಿ ತೋಟ ಅಂತಕ್ಕಂಥದ್ದೇನು ಭಾರತದ ನಿಲುವಾಗಿದೆ. ಅದ್ರ ಕೆಳಗಿರ್ತಕ್ಕಂಥ ಅನೇಕ ಜಾತಿ, ಮತ, ಉಪಜಾತಿಗಳ ಕೆಳಗೆ ಈ ಜನಾಂಗಕ್ಕೂ ಸಿಕ್ಕಬೇಕಾಗಿರ್ತಕ್ಕಂಥ ನ್ಯಾಯಸಮ್ಮತ ಕಾನೂನುಬದ್ಧ ಪಾಲು ಯಾವ ಅಜ್ಞಾನದಿಂದ ಆಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಒಂದು ನಾವೆಲ್ಲ ಸೇರಿ ಆ ಮಾಗಡಿ ತಾಲೂಕಿನಲ್ಲಿ ಓಡಾಡ್ತಕ್ಕಂಥ ಪಕ್ಷಾತೀತವಾಗಿ, ಇಲ್ಲಿ ಯಾವ ಪಕ್ಷದ ವತಿಯಿಂದಲ್ಲ, ಈ ಜನಾಂಗದ ವಿಚಾರವಾಗಿ ಮಾಡಂಥ ಸಭೆಗೆ ಬಂದಿರತಕ್ಕಂಥ ಎಲ್ಲ ಮಾಗಡಿ ತಾಲೂಕಿನ ಅಣ್ಣ ತಮ್ಮಂದಿರು, ನಾಯಕರುಗಳು ಅಂತ ಅಂತೇಳಲ್ಲ, ಅದರ ಕಟ್ಟಾಳುಗಳು ಬಂದಿರತಕ್ಕಂಥ ನಮ್ಮೆಲ್ಲ ಅಣ್ಣ ತಮ್ಮಂದಿರುಗಳನ್ನ ಆ ಆ ವಿಚಾರವಾಗಿ ಕರೆದಂಥ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಮಾಗಡಿ ತಾಲೂಕಿನ ಅಷ್ಟು ಪತ್ರಿಕಾ ಸ್ನೇಹಿತರನ್ನ ಈ ಸಭೆಗೆ ಪ್ರೀತಿಯಿಂದ ನಾನು ಕೂಡ ಸ್ವಾಗತವನ್ನು ಕೋರ್ತಾ, ಈ ಒಂದು ಸಭೆ ಅಥವಾ ಈ ಒಂದು ನಮ್ಮ ತಿಳುವಳಿಕೆಗೆ ನಾವು ಒಕ್ಕಲಿಗರು ಅಂತ ಸೇರ್ಕೊಂಡಿರ್ತಕ್ಕಂಥ ಅಣ್ತಮ್ಮಂದಿರು ನಾವೆಲ್ಲರೂ ಏನಿದ್ದೀವಿ, ಈ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಭಾರತ ಒಕ್ಕೂಟದ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅನೇಕ ಮತ, ಜಾತಿಗಳು, ಉಪಜಾತಿಗಳು, ಒಳಪಂಗಡಗಳು ಇವು ಯಾವುದು ವಿರುದ್ಧವಾಗಿ ಎಲ್ಲ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು. ನಮಗೆ ಸಿಕ್ಕಬೇಕಾಗಿರ್ತಕ್ಕಂಥ ಈ ಜನಾಂಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಯಾರನ್ನೇ ಕೇಳಿದ್ರು, ಅನ್ಯ ಧರ್ಮೀಯರನ್ನ ಕೂಡ ಕೇಳಿದ್ರು ಕೂಡ, ಒಬ್ಬ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವ್ರನ್ನ, ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರನ್ನ ಅಥವಾ ಒಂದು ಮರಾಠ ಜಾತಿಗೆ ಸೇರಿದಂಥವ್ರನ್ನ ಕೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಕ್ಕಲಿಗರು ಎಷ್ಟಿರ್ಬೋದು ಅಂತ ಅಂದ್ರೆ ಒಂದು ಕೋಟಿ, ಒಂದು ಕಾಲು ಕೋಟಿ ಇರ್ಬೋದು ಅಂತಕ್ಕಂಥ ಮಾತು ಅವ್ರ ಬಾಯಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಇದು ಜನಜನಿತವಾಗಿರ್ತಕ್ಕಂಥದ್ದು. ಆದ್ರೆ ಸರ್ಕಾರ ಹಿಂದೆ ಯಾವ ಕಾಲದಲ್ಲಿ ಗಣತಿ ಮಾಡಿದ್ದೇವೆ, ಸಮೀಕ್ಷೆ ಮಾಡಿದ್ದೇವೆ ಅಂತ ಹೇಳಿ ಬರೀ ಐವತ್ತು ಲಕ್ಷ, ನಲವತ್ತು ಲಕ್ಷ ಈ ಜನಾಂಗದ ಒಟ್ಟು ಇರ್ತಕ್ಕಂಥ ತಲೆ ಎಣಿಕೆ ಅಂತಕ್ಕಂಥ ತಪ್ಪು ಕಪೋಲ ಕಲ್ಪಿತವಾದಂಥ ವರದಿ ಬಂದಿತ್ತು. ಆ ವರದಿಯ ವಿರುದ್ಧ ಮಠಮಾನ್ಯಗಳು, ಜನಾಂಗದ ಮುಖ್ಯಸ್ಥರು, ರಾಜ್ಯ ಒಕ್ಕಲಿಗರ ಸಂಘ ಇದು ಸಿಡಿದೆದ್ದರ ಪರಿಣಾಮ ಮರು ಸಮೀಕ್ಷೆಗೆ ಆದೇಶವಾಗಿ ಸರಿಯಾದಂಥ ದಿನಾಂಕವನ್ನು ಗುರುತಿಸಿ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಸರ್ಕಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಹರಿದು ಹಂಚಿ ಹೋಗಿರ್ತಕ್ಕಂಥ ಒಕ್ಕಲಿಗ ಸಮುದಾಯ ನೂರ ಇಪ್ಪತ್ತ ಎಂಟು ಅಥವಾ ನೂರ ಇಪ್ಪತ್ತೊಂಬತ್ತು ಏನೋ ನನಗೆ ಗೊತ್ತಿಲ್ಲ, ನೂರ ಇಪ್ಪತ್ತಾರು ಇನ್ನೂ ಎರಡು ಒಂದು ಸೇರ್ಕಡ್ತಾನೆ ಹೋಗ್ತಾ ಇರ್ತೆ. ಗಂಗಡ್ಕಾರ, ಮರ್ಸೊಕ್ಲಿಗ, ದಾಸೊಕ್ಲಿಗ, ಸರ್ಪೊಕ್ಲಿಗ, ಚೋಳೊಕ್ಲಿಗ ಇಂದ ಹಿಡ್ಕೊಂಡು ಕೂಡೊಕ್ಲಿಗ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಇಂಥ ನೂರ ಇಪ್ಪತ್ತಾರು ನೂರ ಇಪ್ಪತ್ತೆಂಟು ಉಪಜಾತಿಗಳು ಕುಂಚಿಟಿಗ ಒಕ್ಕಲಿಗ, ರೆಡ್ಡಿ ಒಕ್ಕಲಿಗ, ಹಾಲಕ್ಕಿ ಒಂದಲ್ಲ ನೂರ ಇಪ್ಪತ್ತೆಂಟರ ಹೆಸರು ತಗೋಬೇಕಾದ ಅವಶ್ಯಕತೆ ಇಲ್ಲ. ಏನು ಒಕ್ಕಲಿಗ ವಿವಿಧ ಭಾಗಗಳಲ್ಲಿ, ಮಂಗಳೂರಲ್ಲಿ ಆತನನ್ನ ಬೇರೆ ಹೆಸರಿಂದ ಕರೀತಾರೆ, ಮಾಗಡಿ ಪ್ರಾಂತ್ಯದಲ್ಲಿ ಏನೋ ನಾವೇನೋ ಇಲ್ಲಿ ನಾವು ಗಂಗಾ ಗಂಗಡ್ಕಾರರು ಅಂತ ನಾವಂತೀವಿ, ಹೊಸಕೋಟೆ ಕೋಲಾರ ಕಡೆ ಹೋದ್ರೆ ಮರ್ಸೊಕ್ಲಿಗರು, ಬೆಳ್ಕೊಳೆ ಒಕ್ಕಲಿಗರು ಅಂತ ಅವ್ರನ್ನಂತಾರೆ. ಎಲ್ಲ ಒಕ್ಕಲಿಗ ಯಾರು ಒಕ್ಕಲಿಗ ವೃತ್ತಿಯನ್ನು ಆಧರಿಸಿ ಒಕ್ಕಲಿಗ, ಗೌಡ, ಗೌಂಡರ್ ಅಂತ ಕರಿತಾ ಇರ್ತಕ್ಕಂಥ ಆ ಪದನಾಮದ ಕೆಳಗೆ ನಾವು ಬರ್ತಾ ಇದ್ದೀವಿ. ಇವರೆಲ್ಲರೂ ಗೌಡ್ರೆ. ಯಾಕಿದು ಗೌಡ್ರಾಗಿರ್ತದಪ್ಪ, ಅಲ್ಲ ಒಂದೊಂದು ಬೇರೆ ಜಾತಿಯಿಂದ ಕರ್ಸ್ಕೊಂಡ್ರೇನು, ಇಲ್ಲಿ ಬೇರೆ ಜಾತಿಯಿಂದ ಕರ್ಸ್ಕೊಂಡ್ರೇನು ಅಂತ ಅಂದ್ರೆ, ಮುಂದಿನ ದಿನಗಳಲ್ಲಿ ಉಳ್ಳವರು ಅವ್ರ ಮಕ್ಕಳಿಗೆ ಬೇಕಾದಂಥ ಇಂಜಿನಿಯರಿಂಗು, ಮೆಡಿಕಲ್ ಸೀಟನ್ನು ಎಷ್ಟು ಡೊನೇಷನ್ ಆದರೂ ಕೊಟ್ಟು ಸೇರಿಸ್ತಕ್ಕಂಥ ಶ್ರೀಮಂತಿಕೆಯಲ್ಲಿ ಇರ್ತಕ್ಕಂಥವ್ರಿಗೆ ತೀರಾ ತೊಂದರೆ ಆಗದೆ ಇರ್ಬೋದು. ಆದರೆ ಯಾವ ಈ ಈ ಒಕ್ಕಲಿಗ ಜನಾಂಗದ ಕಟ್ಟ ಕಡೆಯ ವ್ಯಕ್ತಿ ಇರ್ತಾನೆ, ಆತನ ಬಡತನದಿಂದಾಗಿ, ಅನಕ್ಷರತೆಯಿಂದಾಗಿ ಆತನ ಮಕ್ಕಳು ಪ್ರತಿಭಾನ್ವಿತರಿದ್ರೂ ಕೂಡ ಈ ಒಂದು ಅನೇಕ ಜಾತಿ ಮತಗಳ ಮೀಸಲಾತಿ ಈ ಮೇಲಾಟ ಕೆಳಲಾಟದಲ್ಲಿ ಒದ್ದಾಡ್ಲಿಕ್ಕಾಗದೆ ಆತನಿಗೆ ಅನ್ಯಾಯ ಆಗ್ತದೆ. ಅದಾಗಬಾರ್ದು. ಅದು ಸರಿಯಾದ ತಿಳುವಳಿಕೆಯಿಂದ ಬೇರೆ ಬೇರೆ ಒಡೆದೋಗಿರ್ತಕ್ಕಂಥ ಈ ಸಮಾಜ ಒಂದು ಸೂರಿನ ಕೆಳಗೆ ಬರಬೇಕು. ಸಮೀಕ್ಷೆಗೆ ಬಂದಂಥವ್ರು ಕೇಳಿದಾಗ ಜಾತಿ, ಉಪಜಾತಿ ಈ ಒಂದು ಆಗಲೇ ಸರ್ಕಾರ ಇದನ್ನು ಅಧಿಕೃತವಾಗಿ ಅರವತ್ತು ಪ್ರಶ್ನಾವಳಿಗಳ ಒಂದು ಕಿರುಹೊತ್ತಿಗೆಯನ್ನಾಗಲೇ ಸರ್ಕಾರ ಪ್ರಕಟಣೆ ಮಾಡಿರ್ತಕ್ಕಂಥದ್ದು. ಈ ಅರವತ್ತು ಪ್ರಶ್ನಾವಳಿಗಳಲ್ಲಿ ಆತನ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ಎಲ್ಲ ಮಾಹಿತಿ, ಆತನ ವಿದ್ಯಾಭ್ಯಾಸ ಎಷ್ಟಾಗಿದೆ, ಆತ ಮನೆಯಲ್ಲಿ ದೈನಂದಿನ ಅಡುಗೆ ಇನ್ನೊಂದು ಮತ್ತೊಂದಕ್ಕೋಸ್ಕರ ಆತ ಇನ್ನ ಗ್ಯಾಸ್ ಬಳಸ್ತಾವನ, ಸೌದೆ ಒಳಗೆ ಅವನ ಬೋರ್ವೆಲ್ಲನ್ನು ಬಳಸ್ತಾವನ, ಅಥವಾ ಮಾನ್ಸೂನ್ ಜೊತೆ ಇರ್ತಕ್ಕಂಥ ಈ ಮಳೆ ಜೂಜಾಟದೊಳಗೇನೆ ಆತನ ವ್ಯವಸಾಯ ನಡೀತಾ ಇದೆಯಾ, ಇಂಥ ಅನೇಕ ಪ್ರಶ್ನಾವಳಿಗಳಿರ್ತಕ್ಕಂಥ ಕಿರುಹೊತ್ತಿಗೆ ಇದ್ರ ಬಗ್ಗೆ ಅಥವಾ ಆತ ಒಂದು ಮನೆ ಕಟ್ಟಿರ್ತಾನೆ, ಸಾಲನೋ ಸೋಲನೋ ಮಾಡಿ ಮನೆ ಕಟ್ಟಿರ್ತಾನೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಅವತ್ತಿಗೆ ಮಾಹಿತಿಯನ್ನು ಏನೋ ನಾನು ಸಾಲ ಮಾಡಿ ಮನೆಯನ್ನು ಕಟ್ಟಿರ್ತಕ್ಕಂಥದ್ದು ಅಂತ ತೋರ್ಸಕ್ಕೆ ಬೇಕಾಗಿರೋಂಥ ಬ್ಯಾಂಕಿನ ಸಾಲ ಪತ್ರಗಳನ್ನು ಅವತ್ತು ತೋರಿಸ್ಬೇಕು, ಅಧಿಕೃತವಾದಂಥ ಪತ್ರಗಳಿರಬೇಕು. ಇಂಥ ಎಲ್ಲ ವಿಚಾರವಾಗಿ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಸರ್ಕಾರಕ್ಕೆ ಈ ಮೂಲಕ ಮನವಿ, ಒಕ್ಕಲಿ ಜನಾಂಗ ಕರೆ ನಿಜವಾಗಿ ನಾನು ಹೇಳಿದಾಗೆ ನೂರ ಇಪ್ಪತ್ತ ಏಳು ನೂರ ಇಪ್ಪತ್ತೆಂಟು ಉಪಜಾತಿಗಳಿಂದಾಗಿ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೆಯ ಕರಿತಾ ಇರ್ತಕ್ಕಂಥ ಒಕ್ಕಲಿಗ ಸಮುದಾಯ ಎರಡು ಏನೇ ಇದ್ರೂ ಕೂಡ ಜಾತಿ ಉಪಜಾತಿ ಒಕ್ಕಲಿಗ, ಉಪಜಾತಿನೂ ಒಕ್ಕಲಿಗ ಅಂತಕ್ಕಂಥ ವಿಚಾರವಾಗಿಯೇ ನೀವು ಬಂದಂಥವ್ರಿಗೆ ಮಾಹಿತಿಯನ್ನು ಕೊಡಬೇಕು ಅನ್ನೋಂಥ ತಿಳುವಳಿಕೆ, ಮತ್ತು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಬೇರೆ ತಿಳುವಳಿಕೆಗಳ ಅದೇನು ಸಂಬಂಧಪಟ್ಟಂತೆ ಇದೆ, ಸಮೀಕ್ಷೆ ವಿಚಾರವಾಗಿ ಸಂಬಂಧಪಟ್ಟಂಥ ಇತರೆ ವಿಚಾರವನ್ನು ಮಾತಾಡಲಿಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಇದರೊಳಗೆ ಬೇರೆ ಯಾರ ಹಕ್ಕನ್ನು ಕಿತ್ಕೊಳ್ಳೋದಾಗಲಿ, ಬೇರೆಯವ್ರಿಗೆ ಜನಾಂಗಕ್ಕೆ ಏನು ಇದು ಅನಾದಿ ಕಾಲದಿಂದನೂ ನಾವೆಲ್ಲರೂ ಅಣ್ತಂದಿರಾಗಿ ಬದುಕು ಬಂದಿರತಕ್ಕಂಥ ಈ ಪ್ರಪಂಚದ ಭೂಪಟದಲ್ಲಿ ಯಾವ್ದಾದ್ರು ದೇಶ ಇದ್ರೆ ಅದು ಭಾರತ ದೇಶ ಒಂದೇ. ಬೇರೆ ಯಾವುದೇ ದೇಶಕ್ಕೆ ಹೋದರೂ ಎರಡು ಜಾತಿ ಮೂರು ಜಾತಿ, ಕ್ರಿಶ್ಚಿಯನ್ ಒಂದು, ಕ್ಯಾಥೋಲಿಕ್ ಒಂದು, ಪ್ರಾಟೆಸ್ಟೆಂಟು, ಬೌದ್ಧ ಬೌದ್ಧ ಮಹಾಯಾನ, ಫಾಯಾನ, ಮಹಾಯಾನ, ಇನ್ನೊಂದು ಯಾವುದೋ ಎಲ್ಲ ಒಂದು ಅಥವಾ ಎರಡು ಸೀಮಿತ ಆಗಿದ್ರೆ ಇಲ್ಲಿ ಬಹುಶಃ ಮತಗಳಲ್ಲೂ ಒಂದು ಇಪ್ಪತ್ತೈದು ಮೂವತ್ತು ಮತಗಳಿಗಿಂತ ಜಾಸ್ತಿ ರಿಲಿಜಿಯನ್ನು ಕೂಡ ಇರ್ತಕ್ಕಂಥ, ಪಾರ್ಸಿಯಿಂದ ಹಿಡಿದು ಹಿಂದೂವರೆಗೆ ಅಥವಾ ಹಿಂದೂಯಿಂದ ಪ್ರಾರಂಭಗೊಂಡು ಪಾರ್ಸಿ ಜನಾಂಗದವರೆಗೆ ಮಧ್ಯದಲ್ಲಿ ಬರ್ತಕ್ಕಂಥ ಕ್ರಿಶ್ಚಿಯಾನಿಟಿ, ಇಸ್ಲಾಂ ಧರ್ಮ, ಏನು ಇಸ್ರೇಲ್ದೇನೋ ಒಂದು ಯಹೂದಿ, ಒಂದು ಒಂದಲ್ಲ, ಆ ಥರ ಈ ಪ್ರಪಂಚದ ಮೇಲೆ ಇರ್ತಕ್ಕಂಥ ಎಲ್ಲ ಧರ್ಮೀಯರು ಕೂಡ ಅವ್ರಿಗೆ ಬೇರೆ ಅವರ ದೇಶದಲ್ಲೇ ಬೇರೆ ಶತ್ರುಗಳಿಂದ ತೊಂದರೆ ಆದಾಗಲೂ ಕೂಡ ಬಂದು ರಾಜಾಶ್ರಯವನ್ನು ಪಡೆದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅಸೈಲಮನ್ನು ಪಡೆದು ಉಳ್ಕೊಳ್ತಾ ಇರ್ತಕ್ಕಂಥ ಇಂಥ ಎಲ್ಲ ಸಮಾಜಗಳನ್ನು ಜೊತೆಗೆ ತಗೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ
ಯಹೂದಿಗಳು.
ತಪ್ಪು ಸಮೀಕ್ಷೆಗಳಿಂದ ಇರ್ತಕ್ಕಂಥ ಕೂಡಿರ್ತಕ್ಕಂಥ ವರದಿಯನ್ನು ಆಧರಿಸಿ ಸಮುದಾಯಕ್ಕೆ ಅನ್ಯಾಯ ಮಾಡೋದು ಬೇಡ ಅಂತಕ್ಕಂಥ ಒಂದು ಒಂದು ಮನವಿ, ಒಂದು ಎಚ್ಚರಿಕೆ ಸರ್ಕಾರಕ್ಕೆ ಆಗಬೇಕು ಈ ಮೂಲಕ. ಜೊತೆಗೆ ಇಲ್ಲಿರ್ತಕ್ಕಂಥ ಅನೇಕ ಜನ ಅವರವ್ರ ಕಾಯಕದಲ್ಲಿ ಹೇಳಿ ಕೇಳಿ ತಮಗೂ ಎಲ್ಲ ಪತ್ರಕರ್ತ ಸ್ನೇಹಿತರಿಗೂ ಗೊತ್ತಿದ್ದಂಗೆ ಈ ಜನಾಂಗ ಪೂರ್ತಿ ನಂಬ್ಕೊಂಡಿರ್ತಕ್ಕಂಥದ್ದು ವ್ಯವಸಾಯವನ್ನು. ಒಂದು ಸ್ವಲ್ಪ ಎಜುಕೇಷನ್ಗೆ ತೀರಾ ಇತ್ತೀಚಿನ ದಿನಗಳ ಸ್ವಲ್ಪ ಒತ್ತು ಕೊಡ್ತಾ ಇರ್ಬೋದು. ವ್ಯವಸಾಯ ಐದನೇ ಕ್ಲಾಸು ಏಳನೇ ಕ್ಲಾಸ್ಗೆ ನೀವು ನೋಡಿದಿರಿ ಸಾಕಷ್ಟು ಜನ ಈ ಕಡೆ ಹಳ್ಳಿ ಕಡೆ ಮಾತು, ನನ್ನ ಮಗಳನ್ನ ಎಸ್ ಎಸ್ ಎಲ್ ಸಿ ಅಂತ ಒಂದು ಅನ್ಸ್ಬಿಡಿ ಸಾಕು, ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಏಳನೇ ಕ್ಲಾಸು ಅಂತ ಒಂದು ಅನ್ಸ್ಬಿಡಿ ಸಾಕು ಅಂದರೆ ಅಷ್ಟು ಮೌಢ್ಯದಲ್ಲಿರ್ತಕ್ಕಂಥ ಸಾಕು, ಏಳನೇ ಕ್ಲಾಸ್ ಸಾಕು, ಹತ್ತನೇ ಕ್ಲಾಸ್ ಸಾಕು, ಅಥವಾ ನಮ್ಮಪ್ಪ ಮೂರು ಜನ ಮಕ್ಕಳಿದ್ರೆ ಗಂಡು ಮಕ್ಕಳು ಮೂರು ಜನ, ಗುಂಡಣ್ಣನೇ ನಮ್ಮ ಕೊಂಡಳ್ಳಿ ಗುಂಡಣ್ಣವ್ರು ಮೂರು ಜನ ಮಕ್ಕಳು ಸಾಕು, ಒಬ್ಬ ಓದ್ಲಿ ಇಬ್ರು ಮನೆ ತಾವು ಗೇವ್ರು ಯಾರು ಸ್ವಾಮಿ ನಾವೆಲ್ಲಿಂದ ತರೋದು ಅಂದರೆ ಇದು ಗುಂಡಣ್ಣನ ಒಬ್ಬನ ಕತೆ ಅಲ್ಲ, ಇದು ಈ ಜನಾಂಗದ ಏನು ಒಕ್ಕಲು ವೃತ್ತಿಯನ್ನು ಮಾಡ್ಕೊಂಡಿರ್ತಕ್ಕಂಥ ಒಕ್ಕಲಿಗರದ್ದು. ಬೆಳಗ್ಗೆ ಎದ್ದು ಹಾಲು ಕರಿ, ಉಲ್ಕ ಉಲ್ಕುಯ್ಕ ಬಂದಾಕು, ದನ ಮೇಯ್ಸ್ಕೊಂಬ, ಕಣ ಕಣ ಮಾಡು, ಇನ್ನೂ ಅದೇ ತೀರಾ ವೈಜ್ಞಾನಿಕವೂ ಅಲ್ಲದೆ ಇರ್ತಕ್ಕಂಥ ಅದೇ ದಬಾನ್ ಗುಂಡನ್ನು ಕಟ್ಟಿ ಹಸು ಒಳಗೆ ಇಂಥ ಎಲ್ಲ ಮೌಢ್ಯದಿಂದ ಈಚೆಗೆ ಬಂದು ಆತನು ಮುಖ್ಯವಾಹಿನಿಗೆ ಬರಬೇಕು ಅನ್ನೋಂಥ ವಿಚಾರವಾಗಿ ಈ ಸಮುದಾಯವನ್ನು ತಿಳುವಳಿಕೆ ಕಡೆ ಕರ್ಕೊಂಡು ಹೋಗಬೇಕು. ಯಾವ ವಿಚಾರದಲ್ಲಿ ಈ ನಾನು ಹೇಳ್ದಾಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಹಿಂದುಳಿದಿದೆ ಈ ಸಮುದಾಯ, ಅದನ್ನು ಸರಿದಾರಿಗೆ ತರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಪ್ರಯತ್ನ. ಆ ಪ್ರಯತ್ನದ ಒಂದು ಕರೆಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರು ಇದನ್ನು ತಾವು ದಯಮಾಡಿ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಪ್ರತಿಯೊಬ್ಬ ಊರಿನಲ್ಲಿರ್ತಕ್ಕಂಥವ್ರು ಓದಿ, ಅಟ್ಲೀಸ್ಟು ಓದಕ್ಕೆ ಬರ್ದಿರೋನ್ಗಾದರೂ ಹಿಂಗೆ ಬಂದದೆ ಕಣೋ ನಿಮ್ಮ ಜಾತಿದು, ಅದೇನು ನೋಡ್ರೋ ಒಕ್ಕಲಿಗರಿದ್ದಂತೆ ಈ ಥರ ಇಪ್ಪತ್ತೆರಡನೇ ತಾರೀಕಿಂದ ಬರ್ತಾರಂತೆ ಕಣೋ ಎಲ್ಲ ಊರುಗಳಿಗೆ, ನಿಮ್ಮೂರಿಗೆ ಯಾವತ್ತು ಬರ್ತಾರೆ ನೋಡ್ಕೊಂಡು ಹೊರಗಡೆ ಇರ್ತಕ್ಕಂಥ ಹೊಟ್ಟೆ ಪಾಡ್ಗೋ, ಉದ್ಯೋಗಕ್ಕೋ, ವಿದ್ಯಾಭ್ಯಾಸಕ್ಕೋ ಊರಿಂದ ಹೊರಗಡೆ ಇರ್ತಕ್ಕಂಥ ಬೆಂಗಳೂರು, ಮಂಗಳೂರು, ಚನ್ನಪಟ್ಟಣನೋ ಎಲ್ಲೋ ಇರ್ತಕ್ಕಂಥವ್ರು ಆ ದಿನಗಳಲ್ಲಿ ನಿಮ್ಮ ನಿಮಗೆ ನಿಗದಿಯಾಗಿರ್ತಕ್ಕಂಥ ದಿನಗಳಲ್ಲಿ ಊರಲ್ಲೇ ಬಂದು ಇದ್ದು ಇದಕ್ಕೆ ಸರಿಯಾದ ಮಾಹಿತಿಯನ್ನು ಕೊಟ್ಟು ಒಂದು ತಲೆ ಹೆಚ್ಚು ಕಮ್ಮಿ ಅವನ್ನೆಲ್ಲ ಹೋಗೋನ್ಬಿಡು. ಈಗ ಏನಾಯ್ತದೆ, ಇದು ಸ್ವಲ್ಪ ಒಂಥರ ಒಣಜಂಬದ ಸಮುದಾಯ ಇದು. ಓ ಏನು ಮಾಡ್ಬಿಡ್ತಾರೆ ಬುಡ್ಲ, ಏನಾಗ್ಬಿಡ್ತದೆ ಬುಡ್ಲ ಅನ್ನೋಂಥದ್ದು. ಅಂತ ಯಾವ ಒಣ ಆಡಂಬರಗಳನ್ನ ಪ್ರದರ್ಶನ ಮಾಡದೆ ನೀವು ಎಲ್ಲೇ ಇದ್ರೂ ಕೂಡ ಬಂದು ನೀವು ಬಂದು ಈ ಸಂಖ್ಯೆಗೆ ತಲೆಯನ್ನು ಕೊಡದೆ ಹೋದರೆ ನೀವು ಮುಂದಿನ ತಲೆಮಾರಿಗೆ ಒಕ್ಕಲಿಗ ಜನಾಂಗದವ್ರು ನೀವು ಬಂದು ಅವತ್ತು ನಿಮ್ದು ಏನೇ ಕರ್ತವ್ಯಗಳಿದ್ರು ಬಂದು ನೀವೇನಾದರೂ ನಿಮ್ಮ ಮಾಹಿತಿಯನ್ನು ಒದಗಿಸಿ ನಿಮ್ಮ ಹೆಸರುಗಳನ್ನು ನೋಂದಾವಣೆ ಮಾಡಿ ಈ ಸಂಖ್ಯೆ ರಾಜ್ಯದಲ್ಲಿ ಇಷ್ಟೈತೆ ಅಂತಕ್ಕಂಥದ್ದು ನೀವು ಮಾಡದೆ ಹೋದರೆ ಮುಂದಿನ ತಲೆಮಾರಿಗೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಭವಿಷ್ಯಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹವಾಗಬಹುದು ಅನ್ನೋಂಥ ನೈತಿಕ ಪ್ರಜ್ಞೆ ನಿಮ್ಮ ಮನಸ್ಸಿನಲ್ಲಿ ಬಂದರೆ ಎಷ್ಟೇ ದಿನ ಎಷ್ಟೇ ಅವೇಳೆಯಲ್ಲಿ ಕರೆದ್ರೂ ಕೂಡ ರಾತ್ರಿ ಹನ್ನೆರಡು ಗಂಟೆಗೆ ಬರಲಿ ಬಿಡ್ರಿ ಅಧಿಕಾರಿಗಳು, ನಾವು ಉತ್ತರ ಕೊಡೋಕೆ ರೆಡಿಯಾಗಿದ್ದೀವಿ ಅಂತಕ್ಕಂಥ ಒಂದು ಪ್ರಜ್ಞೆ ನಿಮ್ಗಾಗಿರ್ಲಿ ಅಂತಕ್ಕಂಥ ಮನವಿ ತಿಳುವಳಿಕೆಯನ್ನು ಕೊಡೋಕೆ ಈ ಮಾಧ್ಯಮ ಸ್ನೇಹಿತರನ್ನ ಕರೆಸಿರ್ತಕ್ಕಂಥದ್ದು. ತಮ್ಮಿಂದ ಇದು ಮಾಗಡಿ ತಾಲೂಕಿನ ಪಕ್ಕದ ಬೇರೆ ತಾಲೂಕಿನವ್ರಿಗಾಗಿ ಈ ವಿಚಾರ ತಿಳಿದು ಅಷ್ಟು ಪ್ರಜ್ಞಾವಂತಿಕೆ ಮೂಡಲಿ ಅಂತಕ್ಕಂಥದ್ದು ನನ್ನ ಮನವಿ ಸರ್. ಓ ವಾ ಅದೇನೂ ಇಲ್ಲ, ಅದೇನೋ ನಾವು ನಾವು ಕನ್ಫ್ಯೂಸ್ ಆಯ್ತಾ ಇರೋದು. ಆದ್ರೂ ಕೂಡ ಆದ್ರೂ ಕೂಡ ಓ ಒಕ್ಕಲಿಗ, ಅ ಆ ಇ ಈ ಉ ಊ ರು ಎ ಎ I O Onake Obavva ಓ ಏನ್ ಬರ್ತದೆ ಆ ಒಕ್ಕಲಿಗ ಓ ಕ ಲಿ ಗ. ಉಪಜಾತಿ ಅದು ಒಕ್ಕಲಿಗ. ನಾನು ಗಂಗಡ್ಕಾರ, ಅದ್ರೊಳಗೆ ಇನ್ನೊಂದು ಏನಾರ ಕೇಳಿದ್ರೆ ನಾನು ಪೆಟ್ಟಿಗೆ, ಅದ್ರೊಳಗೆ ಇನ್ನೂ ಒಂದು ಏನಾರ ಕೇಳಿದ್ರೆ ನಾನು ಬುಜ್ಜಣಿಗೆ. ವೆಂಕಟರಮಣ ಏನಂದ್ರೆ ನಾವೇನಂದ್ರೆ ಸ್ವಲ್ಪ ಪ್ರತಿಷ್ಠೆಯಾಗಿ ಬೆಳಗು ಒಂಥರ, ಏಯ್ ಯಾವ ನಾನು ನಮ್ಮ ಅಪ್ಪನು ಇಟ್ಟನ್ ಕಣೋ ಜಮೀನ್ನ ಹಿಂಗೆ ಕಣ, ಒಂಥರ ಹುಂಬು ಸಮಾಜ ಇದು. ಸರಿಯಾದಂಥ ನಿನ್ನ ಸ್ಥಿತಿಗತಿಗಳ ನಿಜವಾದ ವಿಚಾರವನ್ನು ತಿಳಿಸಿ ಈ ಮುಂದಿನ ಭವಿಷ್ಯದ ಮಕ್ಕಳ ಏಳಿಗೆಗೆ ಸರಿಯಾದ ಉತ್ತರಗಳನ್ನ ಕೊಟ್ಟು ನೀವು ಜಾಗೃತರಾಗಿ ಅಂತಕ್ಕಂಥ ವಿಚಾರಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ತಾವು ಕೂಡ ಬಂದಿದ್ದೀರಿ, ಸಂತೋಷ. ಇದು ಮನೆಗೆ ಹೋಗಿ ಇವತ್ತೇನೋ ಒಂದು ದಿನ ಕೇಳ್ಕೊಂಡು ಹೋಗ್ಬಿಟ್ಟು ರಾಮಕೃಷ್ಣನ ಒಳಗೆ ಹೇಳ್ತಿದ್ರು, ಏನೋ ಒಂದು ಕಾರ್ಯಕ್ರಮಕ್ಕೆ ಈ ವಿಚಾರಕ್ಕೆ ತಿಳುವಳಿಕೆ ಕೊಡಕ್ಕೆ ಕರೆದು ತಾಲೂಕಿನ ಅಷ್ಟು ಒಕ್ಕಲಿಗ ಸಮುದಾಯವನ್ನು ನೋಡಂಗಾಯ್ತು, ಒಂಥರ ಖುಷಿ ಆಯ್ತಾಯ್ತೆ ಅಂತ ಅಂತ. ಬರೀ ಅಷ್ಟಕ್ಕೆ ನಿಲ್ಬಾರ್ದು. ಈಗ ಕೊಟ್ಟಂಥ ಈ ಕೈಪಿಡಿ ಅಥವಾ ತಿರುವತ್ತಿಗೆ ಏನದೇ ತಗೊಂಡೋಗಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ನಿಮ್ಮ ಮನೆ ದೇವರಿಂದ, ಪಾಪ ವೆಂಕಟರಮಣ ಸ್ವಾಮಿ ಅಂತ ತಮಾಜಿಗೇನು ಇಷ್ಟ, ಏನು ನರಸಿಂಹಸ್ವಾಮಿ ದೇವರಿಂದೇನೋ ಮುಳ್ಕಟ್ಟಮ್ಮನಿಂದೇನೋ ಮಾರಮ್ಮನಿಂದೇನೋ ಇಟ್ಬಿಟ್ಟು ಇಲ್ಲ ಇಲ್ಲ ಅವತ್ತೇನೋ ಹೇಳಿದ ಕಾಲ ತಮಾಜಿ ಮರ್ತೋಯ್ತು ಕಣೋ ಅಂತ ಅಂದ್ಬಿಟ್ಟು ಏಳನೇ ತಾರೀಕು ಆದ್ಮೇಲೆ ಜ್ಞಾಪಕ ಮಾಡ್ಕೊಂಡ್ರೆ, ನಾನು ಅವಾಗಲೇ ಹೇಳ್ದಂಗೆ ನೀವು ನಿಮ್ಮ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಯಾವಾಗಲೂ ನಿಮಗೆ ನಿಮ್ಮ ಪ್ರಜ್ಞೆಲಿದ್ದರೆ ಆ ಆ ಭಯ ಅಥವಾ ನೈತಿಕವಾದಂಥ ಭಯ ಏನಿದೆ ಅದು ನಿಮ್ಮನ್ನು ಈ ಸರಿ ದಾರಿಗೆ ತರ್ತದೆ ಅಂತ ಹೇಳ್ತಾ ನನ್ನ ಮಾತು.
ಸಮೀಕ್ಷೆಗೆ ಬರೋದು ಯಾರು ಅಂತ ಹೇಳ್ಬಿಡಿ.
ಸಮೀಕ್ಷೆಗೆ ಬರೋರು ಯಾರಾದರೂ ಆಗಿರಲಿ, ಸಮೀಕ್ಷೆಗೆ ಬರ್ತಕ್ಕಂಥವ್ರು ಆಯಾ ತಾಲೂಕಿನ ಉಪಾಧ್ಯಾಯರನ್ನ ನೇಮಕ ಮಾಡ್ಕೊಂಡಿದ್ದಾರೆ, ಪ್ರಾಥಮಿಕ ಶಾಲಾ ಉಪಾಧ್ಯಾಯರುಗಳನ್ನ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ರಾಜ್ಯದ ಎಲ್ಲ ಕಡೆ.
ಬರ್ತಾರೆ ಹೇಳ್ಬಿಡಿ ಯಾರು ಅಂತ.
ಇದೇನು ಬರೀ ಮಾಗಡಿ ಒಂದಕ್ಕೆ ನಡೀತಾ ಇರೋದಲ್ಲ, ರಾಜ್ಯದ ಎಲ್ಲ ಕಡೆ ನಿಮ್ಮ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಉಪಾಧ್ಯಾಯರು, ಅದೇನು ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಉಪಾಧ್ಯಾಯರಲ್ಲ, ಎಲ್ಲರೂ ಇರ್ತಾರೆ. ಅದು ಉಪಾಧ್ಯಾಯ ಉಪಾಧ್ಯಾಯ ಅಷ್ಟೇ, ಅದ್ರೊಳಗೆ ನನ್ನ ಜಾತಿ ನಾನು ನೀವು ಕಂಡುಹಿಡಿಯಕ್ಕೆ ಹೋಗಂಥದ್ದೇನು ಇರಲ್ಲ. ಅವ್ರು ಬರ್ತಾರೆ, ಅವ್ರು ಕೇಳ್ತಕ್ಕಂಥ ಪ್ರಶ್ನೆ ಏನಿರ್ತದೆ, ಒಂದೆರಡು ಮೂರು ಪ್ರಶ್ನೆ ನಿಮಗೆ ಬೇಕು ಅಂತಂದ್ರೆ ಇದನ್ನ ಓದ್ ಹೇಳ್ತೀನಿ. ಕುಟುಂಬದ ಮುಖ್ಯಸ್ಥರು ನೀಡುವ ಸದಸ್ಯರ ಸ್ಮಾರ್ಟ್ ಫೋನ್, ಸ್ಮಾರ್ಟ್ ಫೋನ್ ಯಾಕೋ ಅಥವಾ ಆಯ್ತಾ ಇಲ್ವಾ, ಲಿಂಕ್ ಆಗಿರ್ತದ ನಿಮ್ಮ ಆಧಾರ್ ಕಾರ್ಡು ಇಲ್ವಾ, ಆಧಾರ್ ಕಾರ್ಡು ನಿಮ್ಮ ಕುಟುಂಬದ ಆರು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟು ಇರ್ತಕ್ಕಂಥ ಎಲ್ಲ ಸದಸ್ಯರ ಮಾಹಿತಿ ಅಥವಾ ಆಧಾರ್ ಕಾರ್ಡ್ ಇರಲೇಬೇಕು. ಆಧಾರ್ ಕಾರ್ಡ್ ಇಲ್ಲದೆ ಇರ್ತಕ್ಕಂಥ ಯಾವ ವ್ಯಕ್ತಿನೂ ಭೌತಿಕವಾಗಿ ಆತ ಜೀವಂತವಾಗಿದ್ರು ಭೌತಿಕವಾಗಿ ಆತ ಬದುಕಿಲ್ಲ, ಜೀವಂತವಲ್ಲ ಅಂತಕ್ಕಂಥ ಭಾವನೆ ಇರ್ತದೆ.
ಜೀವಂತ.
ಈಗಲೂ ಮರ್ತಿದ್ರೆ ಮಾಡ್ಸನ್ ಬಿಡ, ಏನು ಅರ್ಜೆಂಟು, ಹನ್ನೊಂದು ವರ್ಷ ಹನ್ನೆರಡು ಆಗಲಿ ಸರಿಯಾಗಿ ಬರಲ್ಲ ಮಕ, ಅದು ಇನ್ನೂ ಕೈ ತಮ್ಮ ಇಂಪ್ರೆಷನ್ ಬರಲ್ಲ ಅಂತ ನೀವೇನಾದರೂ ಬಿಟ್ಟಿದ್ರೆ ಅದು ಬೇಡ. ಇವತ್ತೇ ಹೋಗಿ, ಇನ್ನೂ ಸಮಯ ಇದೆ.
ಈ ನಮ್ಮ ಸೈಬರ್ ಸೆಂಟರ್ಗಳಿಗೆ ಹೋದ್ರೆ ಈಗಲೂ ಕೂಡ ಅರ್ಧ ಗಂಟೆಯಲ್ಲಿ ಆಗ್ತಕ್ಕಂಥ ಕೆಲಸ ಅಂಥವೆಲ್ಲವನ್ನ ಮಾಡಿಸ್ಕೊಳ್ಳಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ,
ಸೈಬರ್ ಆಧಾರ್ ಕಡ್ಡಾಯ.
ಅದು ಅಧ್ಯಕ್ಷರು ನನ್ನ ಸಮಯಕ್ಕೆ ಸರಿಯಾಗಿ ಎಚ್ಚರಿಸ್ತಾ ಇರೋಂಥದ್ದು. ಕಾಂತರಾಜು ವರದಿ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಅಂತಕ್ಕಂಥದ್ದು ಜಗಜ್ಜಾಹೀರಾತು, ಜನಜನಿತ, ಅದ್ರೊಳಗೇನು ಬೇರೆ ವಿಚಾರ ಅದೇ ನಾವ್ ಹೇಳ್ತಾ ಇರೋದಲ್ಲ. ಸರ್ಕಾರದಲ್ಲಿ ಇರ್ತಕ್ಕಂಥ ಅನ್ಯ ಧರ್ಮೀಯ ಅಧಿಕಾರಿಗಳು ಕೂಡ ಏಯ್ ಯಾವತ್ತ ಯಾವಾಗ ಅದರೊಳಗೆ ಸಮೀಕ್ಷೆ ಮಾಡಿದ್ರು, ಯಾವತ್ತು ಪ್ರತಿಯೊಂದು ಮನೆಗೂ ಹೋಗಿ ನೀನ್ಯಾವ ಜಾತಿ ನೀನ್ಯಾವ ಜಾತಿ ಅಂತ ಕೇಳಿದ್ರು, ಇದು ಸುಳ್ಳು ವರದಿ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋಂಥದ್ದು. ಆ ರೀತಿ ಗೊತ್ತಾಗಿ ಸಾರ್ವಜನಿಕ ವಲಯದಲ್ಲಿ ಅಪಸ್ವರ ಎದ್ದು ಒಂಥರ ಅರಾಜಕತೆ ಉಂಟಾಗ್ತದೆ ಅನ್ನೋಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರೇ ಕೈಗೊಂಡಿರ್ತಕ್ಕಂಥ ಅದು ನೀವೆಚ್ಚೆತ್ಕೋಬೇಕು, ಈ ಸಮುದಾಯ ಎಚ್ಚೆತ್ಕೋಬೇಕು.
ಎಚ್ಚೆತ್ಕೋಬೇಕಾಗಿದೆ ನಾವು ಅಷ್ಟೇ.
ಇಷ್ಟು ವಿಚಾರ. ಇದ್ರ ಜೊತೆಗೆ ನಿಮ್ಮ ಮಾತೃಭಾಷೆ ಯಾವುದು ಇವೆಲ್ಲ ಹೇಳ್ತೀರಿ ಬಿಡಿ, ಜೆಂಡರು ಅದು ಇದು.
ಇದ್ರಾಗೆ ಇಂಪಾರ್ಟೆಂಟ್, ಇದ್ರಾಗೆ ಇದೆ, ಇದ್ರಾಗೆ ಇದೆ
ನೀವು ವಿಶೇಷ ಚೇತನರ ಇಲ್ವಾದ್ರೆ ಅಂಗವಿಕಲತೆ ಇದ್ರೆ ಅದಕ್ಕೆ ಕೊಡ್ತಕ್ಕಂಥ ವಿಶೇಷವಾದಂಥ ಒಂದು ಅಪ್ಲಿಕೇಶನ್ ಏನಿರ್ತದೆ ಅದನ್ನು ಕೂಡ ನೀವು ಹೊಂದಿರಬೇಕು.
ಮಾರಣಾಂತಿಕ ಕಾಯಿಲೆ
ನಿಮ್ಮ ಹಾ ಇದು ಸಮೀಕ್ಷೆ ಸಮಯದಲ್ಲಿ ಆಧಾರ್ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ಸಂಖ್ಯೆಗೆ ಬರ್ತಕ್ಕಂಥ ಒ ಟಿ ಪಿ ಅವತ್ತು ಹೇಳ್ಬೇಕಾಯ್ತದೆ. ಯಾರೋ ತಂದೆ ಒಬ್ಬನ ಹತ್ರ ಇರ್ತದೆ, ಮೂರು ಜನ ಮಕ್ಕಳದು ಕೂಡ ಅದಕ್ಕೆ ಲಿಂಕ್ ಆಗಿರ್ತದೆ. ಆ ಒ ಟಿ ಪಿ ಬರೋಂಥದ್ದು ಹೇಳಿ ಅದನ್ನು ನಮೂದು ಮಾಡಿಸ್ಬೇಕು. ಎಲ್ಲ ಮುಗಿದ ನಂತರ ಅರವತ್ತು ಪ್ರಶ್ನಾವಳಿಯನ್ನ ಬಂದಿರತಕ್ಕಂಥ ಸಮೀಕ್ಷಾ ಅಧಿಕಾರಿ ಸರಿಯಾಗಿ ಎಂಟ್ರಿ ಮಾಡಿದನ, ನಾನು ಕೊಟ್ಟಂತ ಉತ್ತರ ಬರವಣಿಗೆ ರೂಪದಲ್ಲಿ ದಾಖಲಾಗಿದೆಯಾ ಅದ್ರೊಳಗೆ ಸರಿಯಾಗಿ ಅಂತಕ್ಕಂಥ ನೋಡ್ತಕ್ಕಂಥ ತಾಳ್ಮೆ. ಒಂದು ದಿನ ಪೂರ್ತಿ ಏನೇ ಕೆಲಸ ಹೋದ್ರು ಪ್ರಪಂಚದ ಕೊನೆ ದಿನ ಅದಲ್ಲ. ನೀವು ಗಾಬರಿಯಾಗಿ ಅಯ್ಯೋ ಅಲ್ಲೆಲ್ಲ ಹೋಗ್ಬೇಕಾಗಿತ್ತು, ಅದೇನೋ ಹೊರಟೋಯ್ತು. ನೀವು ಭವಿಷ್ಯ ಬರಿತಾ ಇದ್ದೀರಿ, ನಿಮ್ಮ ಮಕ್ಕಳು ಭವಿಷ್ಯ ಬರಿತಾ ಇದ್ದೀರಿ. ಜನಾಂಗವನ್ನ ಮುಂದಿನ ಸಾವಿರಾರು ವರ್ಷಗಳವರೆಗೆ ಹೋಗ್ಬೇಕಾಗಿರ್ತಕ್ಕಂಥ ಭದ್ರ ಬುನಾದಿಯನ್ನ ನೀವು ಬರಿತಾ ಇರೋದು, ಅದನ್ನ ಎಚ್ಚೆತ್ಕೊಂಡು ಸರಿಯಾಗಿ ಬರೀರಿ ಅಂತಕ್ಕಂಥ ತಿಳುವಳಿಕೆ ಕೊಡೋಕೆ ಇವತ್ತಿನ ಮಾಧ್ಯಮದ ಒಂದು ಗೋಷ್ಠಿ.
ಮಕ್ಕಳ ಭವಿಷ್ಯ ಅಡಗಿದೆ, ಮಕ್ಕಳ ಭವಿಷ್ಯ ಅಡಗಿದೆ.
ದಯಮಾಡಿ ತಾವು ಇದನ್ನ ಅಚ್ಚುಕಟ್ಟಾಗಿ ನಾನು ಮಾಡ್ತಾ ಇರೋಂಥ ವಿಚಾರವನ್ನ ಮೂವತ್ತೈದು ಜನ ನಿರ್ದೇಶಕರ ಆಡಳಿತ ಮಂಡಳಿ ಏನಿದೆ ಅವ್ರವ್ರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಶಿವಮೊಗ್ಗ ಧರ್ಮೇಶ್ ಅಂತಿದ್ದಾರೆ, ಆ ಮೂರ್ನಾಲ್ಕು ತಾಲೂಕು ಶೃಂಗೇರಿ, ಎಷ್ಟೆಷ್ಟು ಜನ ಕೆಲವು ಕಡೆಯಲ್ಲಿ ನನ್ನ ಪ್ರಕಾರ ತೀರ್ಥಹಳ್ಳಿ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚಿಗೆ ಒಕ್ಕಲಿಗ ಸಮುದಾಯ. ಆದರೆ ನಮ್ಮ ಬಂಗಾರಪ್ಪನವ್ರು ಸೊರಬ ಕಡಿಮೆ ಐದು ಸಾವಿರದಿಂದ ಹತ್ತು ಸಾವಿರ ಇರ್ಬೋದು, ಹದಿನೈದು ಸಾವಿರ ಇರ್ಬೋದು ಅಂತ ಎಲ್ಲ ತಾಲೂಕುಗಳಿಗೂ ಒಬ್ಬೊಬ್ಬರು ಡೈರೆಕ್ಟರ್ಗಳನ್ನ ಒಂದು ನಿಗದಿ ಮಾಡಿ ರಾಜ್ಯಾದ್ಯಂತ ಉತ್ತರ ಕರ್ನಾಟಕದಿಂದ ಹಿಡಿದು ಮಂಗಳೂರುವರೆಗೆ, ಸುಳ್ಯದಲ್ಲಿ ಕುರಂಜಿ ವೆಂಕಟರಾಮೇಗೌಡರ ಮಗ ಹಿರಿಯ ನಿರ್ದೇಶಕರು ರೇಣುಕಾ ಪ್ರಸಾದ್ ಅಂತ, ಕೆಂಚಪ್ಪಗೌಡರು ಇಲ್ಲಿ ಅಧ್ಯಕ್ಷರಾಗಿ, ಕೋನಪ್ಪ ರೆಡ್ಡಿ ಅವರು, ಬಾಲಕೃಷ್ಣ ಅಂದ್ಬಿಟ್ಟು ನೆಲ್ಲಿಗೆರೆ ಬಾಲಕೃಷ್ಣ ಅವರು, ಎಲ್ಲರೂ ಅವರವ್ರ ಜವಾಬ್ದಾರಿ ಇರ್ತು.
ಹ್ಞೂ ಸ್ವಲ್ಪ ಸ್ಮೆಲ್ ಅಲ್ವಾ?
ಈಗ ನಮ್ಮ ಪಕ್ಕದ ತಾಲೂಕಲ್ಲಿ ಜೈಮುತ್ತು ಅವರು, ವೆಂಕಟರಾಮೇಗೌಡರು, ಪುಟ್ಟಸ್ವಾಮಿ ಅವರು ಇಲ್ಲಿ ಗೆದ್ದಿದ್ದಾರೆ. ಬೆಂಗಳೂರು ಸಿಟಿ ಒಳಗೆ ಚೋಳನಾಯಕನಹಳ್ಳಿ ಹನುಮಂತಯ್ಯನವರು ಮಾಜಿ ಅಧ್ಯಕ್ಷರು, ಆಂಜಿನಪ್ಪ, ಡಾಕ್ಟರ್ ಆಂಜಿನಪ್ಪ. ಇಲ್ಲಿ ಬೆಂಗಳೂರು ಮತ್ತೆ ಈ ಮೂರ್ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಂಗೆ ನಾವು ಹದಿನೈದು ಜನ ಏನು ಗೆದ್ದಿದ್ದೀವಿ ನಾವು. ಇನ್ನು ಇಪ್ಪತ್ತು ಜನ ಹೊರ ಜಿಲ್ಲೆಗಳಿಂದ ಬಂದಿರತಕ್ಕಂಥವರೆಲ್ಲ ಅವ್ರವ್ರ ಜವಾಬ್ದಾರಿ ಅಂತೂ ಇದೇ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಸರ್. ಮಾಹಿತಿ ಇದೆ.
ಸರ್,
ರಾಜ್ಯದವರೇ ಹಿಂಗೆ ಮಾಡ್ತಾ ಇದ್ದಾರೆ, ಕೇಂದ್ರದವರು ನೆಕ್ಸ್ಟ್ ಮಾಡ್ತೀನಿ ಅಂತ.
ಈ ಎರಡು ಇದು ಇದು ಭಾರತ ನಿಮಗೆ ಗೊತ್ತಿದ್ದಂಗೆ ಒಕ್ಕೂಟ ವ್ಯವಸ್ಥೆ ಇರ್ತಕ್ಕಂಥ ರಾಜ್ಯಗಳಲ್ಲಿ ಆಯಾಯ ರಾಜ್ಯ ಸರ್ಕಾರ, ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ.
ಸಮೀಕ್ಷೆ ಇದೆ ಇಂಪಾರ್ಟೆಂಟ್.
ಇದು ನೀವು ಯುರೋಪ್ಗೆ ಹೋದರೆ ಎಲ್ಲವೂ ನಮಗೆ ಏನು ನಾವು ಅಣ್ತಂದಿರು, ನಾವು ಅಕ್ಕ ತಂಗಿದಿರು, ಭಾರತ ಜನನೀಯ ತನುಜಾತಿ ಅಂತಕ್ಕಂಥ ಒಳ್ಳೆ ನಮ್ಮನ್ನೆಲ್ಲ ಕೂಡಿಸ್ತಕ್ಕಂಥ ಅಂತ ಇದನ್ನು ಬರೆದುಕೊಟ್ಟವ್ರೆ ಕುವೆಂಪು ಅವರು. ಇಲ್ಲಿ ಈಗ ನೀವು ಯುರೋಪ್ಗೆ ಹೋದ್ರೆ ಹಂಗಿಲ್ಲ. ಫ್ರಾನ್ಸು ಕರ್ನಾಟಕಕ್ಕಿಂತ ಚಿಕ್ಕ, ಅದೇ ಒಂದು ದೇಶ. ಪಕ್ಕ ಸ್ವಿಟ್ಜರ್ಲೆಂಡ್ ಅದೇ ಒಂದು, ಇಟಾಲಿ, ಹಿಂಗೆ ನಾವೆಲ್ಲ ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೀವಿ. ಕೇಂದ್ರ ಸರ್ಕಾರದವ್ರು ಏನು ಮಾಡಿಸ್ತಾರೆ ಅದನ್ನು ಕೂಡ ಇಲ್ಲಿ ಏನಾದರೂ ಸರಿಯಾಗಿ ಆಗಿಲ್ಲ ಅಂತಂದ್ರೆ ಮಾಡಿಸ್ಬೋದು.
ಸೇಮ್
ಅದು ನನಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರ. ವಿಚಾರವನ್ನು ಸಂಪೂರ್ಣವಾಗಿ ತಿಳಿದು ಅಂತ ವ್ಯತ್ಯಾಸಗಳೇನಾದ್ರು ಬಂದರೆ ತಮ್ಮನ್ನು ಕರೆದು ಇವತ್ತೇನು ಮಾಹಿತಿಯನ್ನು ಹಂಚ್ಕೊತಾ ಇದೀವಿ, ಆ ಮಾಹಿತಿಯನ್ನು ಬರೋ ದಿನಗಳಲ್ಲೂ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ.
ನಾವು ಸೇಮ್ ಇನ್ಫಾರ್ಮೇಶನ್ ಕೊಡ್ತೀವಿ. ಸೇಮ್ ಸೇಮ್ ಸರ್.
ಈಗ ಪ್ರತಿಯೊಂದು ಒಂದು ಕ್ಲಾಸಿಫಿಕೇಶನ್ ಅಲ್ಲಿ ಕುಂಚಿಟಿಗ ಕೋಟಿಗ ಅಂತ ನಾವು ಇರ್ತೇವೆ, ಅವರು ಯಾವ ತರ ಬಳಸ್ತಾರೆ?
ಯಾ ಕುಂ ಅದು ನಮ್ಮ ನಮ್ಮ ಒಳಪಂಗಡ ನಾನು ಹೇಳ್ದ್ನಲ್ಲ, ಈಗ ಶಿರಾ ಮದ್ಗಿರಿ ಸ್ವಲ್ಪ ಆ ಭಾಗಕ್ಕೆ ಹೋದ್ರೆ ಕುಂಚಿಟಿಗ ಅನ್ನೋ ಹೆಸರಿಂದ ಜಾಸ್ತಿ ಕರ್ ಕರೆಯಲ್ಪಡ್ತಾವ್ರೆ, ಅದೇ ಒಕ್ಕಲಿಗ ಜನಾಂಗ. ಈ ಭಾಗದಲ್ಲಿ ಗಂಗಡ್ಕಾರ ಅಂತ, ಇನ್ನು ಸ್ವಲ್ಪ ಆ ಕಡೆ ಹೋದ್ರೆ ಬೇ ಹೊಸಕೋಟೆ ಆ ಭಾಗಕ್ಕೆ ಹೋದ್ರೆ ಮರ್ಸೊಕ್ಕಲಿಗ, ಬೆಳ್ಕೊಡೆ ಉಪಜಾತಿಯನ್ನು ಕೂಡ ಒಕ್ಕಲಿಗ ಒಕ್ಕಲಿಗ ಅಂತಾನೆ ಬರ್ಸಿರ್ತಕ್ಕಂಥದ್ದು ನಾನು ತಮ್ಮ ಮೂಲಕ ಸಮಾಜಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು.
ರಿಸರ್ವೇಶನ್ ಎಲ್ಲರಿಗೂ ಒಂದೇ, ರಿಸರ್ವೇಶನ್ ಎಲ್ಲರಿಗೂ ಒಂದೇ.
ಕ್ಲಾಸಿಫಿಕೇಶನ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಏನದು ಯಾವ ನೀವು ಕೊಡ್ತಕ್ಕಂಥ ಈ ಮಾಹಿತಿ ಬೇರೆ ಯಾವುದೇ ವಿಚಾರದಲ್ಲಿ ಬೇರೆ ಸೈಡ್ ಎಫೆಕ್ಟ್ ಏನು ಇರೋದಿಲ್ಲ ಅಂತಕ್ಕಂಥ ತಿಳುವಳಿಕೆಯನ್ನು ಕೂಡ ಕೊಡ್ತಾ ಇದ್ದೀನಿ.
ಸರ್, ಈಗ ಸರ್, ಕುಂಚಿಟಿಗ ಜಾತಿ ಸ್ವತಂತ್ರ ಜಾತಿ ಅಂತ ಆಲ್ರೆಡಿ ಎಲ್ಲ ಕಡೆ ರಾಜ್ಯಾಧ್ಯಕ್ಷರು ರಂಗಣ್ಣವರು ಪ್ರಚಾರ ಮಾಡ್ತಾ ಇದ್ದಾರೆ.
ಏನು ತೊಂದರೆ ಇಲ್ಲ. ಅದು ಯಾರೋ ಕೆಲವು ಮತೀಯವಾಗಿ ಯೋಚನೆ ಮಾಡ್ತಕ್ಕಂಥ ಸಂಕುಚಿತ ಮನೋಧರ್ಮವನ್ನು ಹೊಂದಿರತಕ್ಕಂಥ ಕೆಲವು ವ್ಯಕ್ತಿಗಳ ಹುನ್ನಾರವೇ ಹೊರತು ನಮ್ಮನ್ನೆಲ್ಲ ಆಳ್ತಾ ಇರ್ತಕ್ಕಂಥ ಶ್ರೀ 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 ನಂಜಾವಧೂತ ಶ್ರೀಗಳು ಒಕ್ಕಲಿಗನೂ ಕುಂಚಿಟಿಗನೇ, ಕುಂಚಿಟಿಗನೂ ಒಕ್ಕಲಿಗನೇ ಅಂತಕ್ಕಂಥದ್ದನ್ನ ಇವತ್ತಲ್ಲ ಹತ್ತು ವರ್ಷಗಳ ಹಿಂದೆನೇ ಘೋಷವಾಕ್ಯವಾಗಿ ಹೇಳಿರ್ತಕ್ಕಂಥದ್ದು ಮಾಧ್ಯಮದಲ್ಲಿ ತಾವೇ ಇವೆಲ್ಲವನ್ನ ನೋಡಿದ್ದೀರಿ.
ಏ ಸುಳ್ಳದು.
ಯಾರೋ ಒಬ್ರು ಇಬ್ಬರು ಅಪಸ್ವರ ಅವರ
ಅಲ್ಲ, ಒಬ್ರು ಇಬ್ರು ಅಲ್ಲ ಸರ್, ಇದು ತುಮಕೂರಿನಲ್ಲಿ ಇಡೀ ಒಂದು ಸಮುದಾಯನೇ ಕುಂಚಿಟಿಗರು ಒಂದು ಎತ್ಕೊ ಇದು ಬರ್ಸಿ ಅಂತ.
ನಾನು ಹೇಳ್ದ್ನಲ್ಲ ಸರ್, ಅದು ತೆರೆ ಎಳೆದಿರ್ತಕ್ಕಂಥದ್ದು ನಮ್ಮ ಜನಾಂಗದ ನಮ್ಮನ್ನೆಲ್ಲನ ಸರಿಯಾಗಿ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಮೂರು ಧರ್ಮ ಪೀಠಗಳು ಏನಿವೆ, ಆ ಮೂರು ಪೀಠಾಧ್ಯಕ್ಷರುಗಳು ಕೊಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಒಂದೇ.
ಸರ್, ನಿಮ್ಮ ಒಕ್ಕಲಿಗರ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ ಅಂತ ನಿಮ್ದೊಂದು
ಅರ್ಥ ಆಗ್ಲಿಲ್ಲ. ಒಕ್ಕಲಿಗರ ಸಂಘದಲ್ಲಿ ಜನ ಅಂದ್ರೆ ಸಿಬ್ಬಂದಿನ
ಟೋಟಲಿ ಟೋಟಲಿ ಸದಸ್ಯ.
ಇಲ್ಲ ಇಲ್ಲ ಇಲ್ಲ, ನಿಮ್ಮ ನಿಮ್ಮ ಒಕ್ಕಲಿಗರ ಸಮುದಾಯದಲ್ಲಿ
ನಾವಿವಾಗ ಎಂಟು ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ನೋಂದಣಿ ಆಗಿದೆ. ಅದು
ರಾಜ್ಯದಲ್ಲಿ ಎಷ್ಟಿರ್ಬೋದು?
ರಾಜ್ಯದಲ್ಲಿ ಟೋಟಲ್
ರಾಜ್ಯದಲ್ಲಿ ಹೇಳ್ತಾ ಹತ್ತು ಹನ್ನೆರಡು ಲಕ್ಷ
ಇಡೀ ವ್ಯಾಪ್ತಿ, ರಾಜ್ಯ ವ್ಯಾಪ್ತಿ
ಸರ್, ಟೋಟಲ್ ರಾಜ್ಯದ ರಾಜ್ಯದ ಒಕ್ಕಲಿಗ
ಅಲ್ಲ ಸರ್, ಒಟ್ಟಾರೆ
ಹನ್ನೆರಡು ಲಕ್ಷ ಮತದಾರರು ನೋಂದಣಿ ಮಾಡ್ಕೊಂಡಿರ್ಬಹುದು ಅಂತಾನೆ ರಾಜ್ಯದ ಹೇಳ್ತಾ ಇರೋದು ನಾನು.
ಸಂಘಕ್ಕೆಲ್ಲ ಹೇಳ್ತಾರೆ ಸರ್,
ಅವ್ರು ಹೇಳ್ತಾರೆ ಒಟ್ಟಾರೆ ಹೋಗ್ತದೆ
ಛೇ ಛೇ,
ಒಟ್ಟಾರೆ ಒಕ್ಕಲಿಗರು
ಒಟ್ಟಾರೆ ಜನಸಂಖ್ಯೆ
ಜನಸಂಖ್ಯೆ
ಒಂದ್ ಕೋಟಿ
ಜನಸಂಖ್ಯೆಯ ಮಾಹಿತಿ ನಮಗೆ ಈ ರಾಜ್ಯ ಸರ್ಕಾರನೇ ಮಾಡಕ್ಕೆ ಇಷ್ಟೊಂದು ಏತಿ ಪ್ರೇತಿಯಾಗಿದ್ದಾಗ ಅಂದಾಜು ಒಂದು ಕಾಲು ಕೋಟಿ ಎಷ್ಟಿರ್ಬೋದು ಅಂತಕ್ಕಂಥದ್ದು ನನ್ನ
ಸುಮಾರು ಎಷ್ಟಿರ್ಬೋದು ಸರ್?
ನಮ್ಮ ಭಾವನೆ.
ಪ್ರಾಮಾಣಿಕವಾದಂಥ ನಂಬಿಕೆ ಸರ್. ಒಂದು ಕಾಲು ಕೋಟಿ ಅಂತೂ ಇರ್ಬೋದು ಸರ್. ನಾನು ಸುಮ್ಮನೆ ತೀರಾ ಮೇಲ್ಕೇರ್ಸಂಥದ್ದು, ಇಲ್ಲದೇ ಇರೋ ಬಲೂನೊಳಗೆ ಗಾಳಿಯನ್ನ ಜಾಸ್ತಿ ತುಂಬಿ ಅದನ್ನು ದಪ್ಪ ಮಾಡ್ತಕ್ಕಂಥ ಕೆಟ್ಟ ಪ್ರಯತ್ನಕ್ಕೆ ನಾನು ಹೋಗ್ತಿಲ್ಲ.
ಹೊಡೆಯೋ ಕೆಲಸ ಬೇಡ.
ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಈ ಜನಾಂಗದ ನಾನೊಂದು ಎಲ್ಲ ಈ ಜನಾಂಗದ ಆಶೀರ್ವಾದದಿಂದ ನಿರ್ದೇಶಕನಾಗಿ ನನ್ನ ಮಾಹಿತಿಗಳು ದಾಖಲಾತಿ ಸಹಿತವಾದಂಥ ಮಾಹಿತಿಗಳಿಂದ ಒಂದು ಕಾಲು ಕೋಟಿ ಜನಸಂಖ್ಯೆ ರಾಜ್ಯದಲ್ಲಿ ಎಲ್ಲ ಭಾಗದಲ್ಲಿ ಇದೆ ಅಂತಕ್ಕಂಥ ತಿಳುವಳಿಕೆ ನನಗೆ.
ಈಗ ಇವಾಗ ಸಮೀಕ್ಷೆಗೆ ಬರ್ತಾರಲ್ಲ ಸರ್, ಅವರಿಗೆ ನಿಮ್ಮ ಸಂಘಟನೆಯಿಂದ ಏನೋ ಸಹಕಾರ ಕೊಡುವಂತ ಒಂದು
ಸಂಘಟನೆಯಿಂದ ಸಹಕಾರ ಕೊಟ್ಟರೆ ನಾನೇನೋ ಅವರನ್ನು ವಶೀಲಿ ಬಾಜಿ ಮಾಡ್ದಂಗೆ ಆಯ್ತದೆ. ನನ್ನ ಸಂಘಟನೆಯಿಂದ ನಾನೇನೋ ಅವ್ರಿಗೆ ಸಹಕಾರ ಕೊಡಬಾರ್ದು. ನಿಷ್ಪಕ್ಷಪಾತವಾದಂಥ ತನಿಖೆಗೆ ಏನ್ ಬೇಕೋ
ಅಲ್ಲ ಅಟ್ಲೀಸ್ಟ್ ತನಿಖೆಗೆ ಅವ್ರು ಸಹಕಾರ ಸಹಕರಿಸೋದು
ಇನ್ಫಾರ್ಮೇಶನ್ ಕೊಡ್ತೀವಿ,
ನಿಷ್ಪಕ್ಷವಾದ ಸಹಕಾರ.
ನಾವಿದ್ದೀವಲ್ಲ ಸರ್, ನಾವು ಕೊಡ್ತೀವಿ.
ನಾನು ಸ್ವಾಮಿ, ನಾನು ತಮ್ಮಾಜಿ, ನಮ್ಮಮ್ಮ ದೇವರಾಜಮ್ಮ ಏಳನೇ ಕ್ಲಾಸು ಫೇಲು,
ಅದಕ್ಕೆ ಕರೆದು ಹೇಳ್ತಾ ಇರೋದು
ಅವ್ರಿಗೆ ಹೇಳ್ಬೋದು ಅದನ್ನೇ.
ಇಂಥ ಮಾಹಿತಿಗಳನ್ನು ನಾನು ಕೊಡ್ಲೇಬೇಕಲ್ವಾ ಸರ್? ಅಂತ ಮಾಹಿತಿ ಕೊಡ್ಲೇಬೇಕು.
ಇನ್ಫಾರ್ಮೇಶನ್ ಕೊಡಬೇಕು ಅಂತ, ಪಕ್ಕ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಉದ್ದೇಶ.
ಹೌದು, ಅದಕ್ಕೆ ಏನಾದ್ರು ಅವ್ರ ಜೊತೆಲಿ ಏನಾದ್ರು ಮಾಹಿತಿ ಕೊಡೋ
ಸರ್. ಈಗ ಲೀಡರ್ ಕರೆದ ಉದ್ದೇಶ ಸೀನಣ್ಣವರೇ, ಈಗ ಲೀಡರ್ ಕರೆಸಿ ಮಾತಾಡ್ತಾ ಇರೋದು ಇದೇ ಉದ್ದೇಶ.
ಹ್ಮ್ ಹ್ಮ್
ಸಮೀಕ್ಷೆಗೆ ಬಂದಾಗ ಎಲ್ಲ
ಸಹಕಾರ ಕೊಡಿ.
ಹ್ಮ್ ಹ್ಮ್ ಅದೇನೆ.
ಮಾಹಿತಿಯನ್ನ ನೀವು ನೀಟಾಗಿ ಕೊಡಿ ಅಂತ ಹೇಳಕ್ಕೆ ಕರೆದಿರೋದು.
ತನಿಖೆ ಮಾಡಿದ್ರೆ ಸರ್ಕಾರ ಹೆಂಗ್ ತನಿಖೆ ಮಾಡಿದ್ರೆ ಜನಾಂಗದ
ಹಾ, ಅದನ್ನೇ ಸರ್ ಕೇಳ್ತಾ ಇರೋದು.
ಪಕ್ಕದ ಮನೆಗೂ ಕೊಡಿಸಿ ನಾವು ಕೊಡಿ.
ಒಕ್ಕಲಿಗ ಅಂತ ಬರುತ್ತೆ ಹೊರತು ಸಬ್ ಒಕ್ಕಲಿಗ ಬರಲ್ಲ ಅಂತ.
ಸರಿ ಸರ್. ಹ್ಮ್ ಹ್ಮ್
ಇಷ್ಟು
ಆಮೇಲೆ ನಮ್ಮ ಒಕ್ಕಲಿಗ ಸಂಘದಲ್ಲಿ ಎಲ್ಲರೂ ಎಲ್ಲ ಕಮ್ಯುನಿಟಿಯವರು ಅವರೇ.
ಹೌದು.
ಕೇಂದ್ರದಲ್ಲಿ
ಎಲ್ಲರೂ ಇದಾರಲ್ಲ ಸರ್, ಎಲ್ಲರೂ ಇದಾರಲ್ಲ.
ಹ್ಮ್
ಅದೇ ಹೇಳ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ
ಈಗ ಬೆಂಗಳೂರು
ಹೌದು ಸರ್, ಸಂಘಟನೆ.
ಬೆಳ್ಕೊಡೆ ಒಕ್ಕಲಿಗ ರಾಜಶೇಖರ್ ಗೌಡ್ರು ಮತ್ತೆ ಸುರೇಶ್ ಅಂತ ಇದ್ದಾರೆ.
ಹೌದು.
ನಾನು ಗಂಗಡ್ಕರ ಅಂತಕ್ಕಂಥ ಹೆಸರಿಂದ ಕರೆಯೋನಿದ್ದೀನಿ. ರಾಜು ಅವರು ಕುಂಚಿಟಿಗ ಒಕ್ಕಲಿಗರು ಚಿತ್ರದುರ್ಗದಿಂದ ಗೆದ್ದು ಬಂದಿದ್ದಾರೆ.
ಹ್ಮ್
ಬೇರೆ ಬೇರೆ ಹೆಸರಿಂದ ಕರೀತಕ್ಕಂಥ ನಾವೆಲ್ಲರೂ ಒಕ್ಕಲಿಗರ ಸಂಘದಲ್ಲಿ ಒಂದು ಸೂರ್ಯನ ಕೆಳಗೆ ಒಂದೇ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ
ಸರ್ಕಾರಿ ಬೆನಿಫಿಟ್ ಅಷ್ಟೇ, ಎಲ್ಲ ಒಂದೇ ಒಕ್ಕಲಿಗ ಅಂತಾನೆ ಡಿಸೈಡ್ ಮಾಡ್ತಾರೆ.
ಹಾಂ
ಪ್ರಾಂತ್ಯವಾರು ಹೆಸರು ಚೇಂಜ್ ಅಷ್ಟೇ, ಪ್ರಾಂತ್ಯವಾರು ಹೆಸರು ಚೇಂಜ್ ಅಷ್ಟೇ.
ಅವ್ರು ಏನೋ ಇಟ್ಕೊಂಡಿದ್ವಿ, ಯಾವ ಒಕ್ಕಲಿಗರನ್ನ ಇರ್ಲಿ, ಬೆನಿಫಿಟ್ ಕೊಡೋದು ಒಕ್ಕಲಿಗ ಅಂತಾನೆ, ಗೌಡ ಅಂತಾನೆ.
ಹಾಂ ಹಾಂ
ಇಲ್ಲಿ ನಾನು ನೀವು ಎಲ್ಲ ನನ್ನ ನಿಮ್ಮ ಜಮೀನ್ ಮಧ್ಯೆ ಇರ್ತಕ್ಕಂಥದ್ನ ಬದ ಅಂತೀವಿ, ಮಂಡ್ಯದ ಕಡೆ ಹೋದ್ರೆ ತೇವ್ರಿ ಅಂತಾರೆ.
ಹೌದು ಹೌದು, ದೇವ್ರಿ ಅಂತಾರೆ.
ಬೇರೆ ಬೇರೆ ಹೆಸರಲ್ಲಿ ಏನ್ ಕರೆದ್ರು ಅದು ಅದೇ ಬದನೆ, ನನ್ನ ನಿಮ್ಮ ಜಮೀನನ್ನ.
ಹೌದು.
Okay sir, thank you sir.
ಇಷ್ಟು ವಿಚಾರಗಳು. ಧನ್ಯವಾದ sir.
thank you.
ಟೀಕೆ ಕೊಡೋದು.